ಪೀಠದಿಂದ ಜಯ ಮೃತ್ಯುಂಜಯ ಶ್ರೀ ಉಚ್ಚಾಟನೆಯ ಹಿನ್ನೆಲೆಯಲ್ಲಿ ಬಾಗೇವಾಡಿಯಲ್ಲಿ ಶಾಸಕ ಯತ್ನಾಳ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕೂಡಲಸಂಗಮ ಪೀಠಕ್ಕೂ ಆ ಟ್ರಸ್ಟ್ಗೂ ಸಂಬಂಧವಿಲ್ಲ, ಅದೊಂದು ಕುಟುಂಬ ಟ್ರಸ್ಟ್, ಅದರಲ್ಲಿ ಇರೋದು ಕಳ್ಳರ ಕೂಟ ಅಂತ ವ್ಯಾಖ್ಯೆ ಮಾಡಿದ್ದಾರೆ ಯತ್ನಾಳ್ ಅವರು. ನೋಡಿ, ಬಾಗೇವಾಡಿಯಲ್ಲಿ ಶಾಸಕ ಯತ್ನಾಳ್ ಅವರು ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕೂಡಲಸಂಗಮ ಪೀಠಕ್ಕೂ ಆ ಒಂದು ಟ್ರಸ್ಟ್ಗೂ ಕೂಡ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಅದೊಂದು ಕುಟುಂಬ ಟ್ರಸ್ಟ್, ಅದರಲ್ಲಿ ಇರೋದು ಕಳ್ಳರ ಕೂಟ. ಶ್ರೀಗಳನ್ನ ಉಚ್ಚಾಟನೆ ಮಾಡುವಂತಹ ಪ್ರಶ್ನೆಯೇ ಬರೋದಿಲ್ಲ. ದಾಖಲೆ ಇಲ್ಲದೆ ಶ್ರೀಗಳಿಗೆ ಬ್ಲಾಕ್ ಮೇಲ್ ಮಾಡಬಾರದು, ದಾಖಲೆಗಳೇ ಇಲ್ಲದೆ ಆರೋಪವನ್ನ ಮಾಡುವವರು ಮೂರ್ಖರು. ಟ್ರಸ್ಟ್ ವಿರುದ್ಧ ಶಾಸಕ Basanagouda Patil Yatnal ಅವರು ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪೀಠದಿಂದ ಜಯ ಮೃತ್ಯುಂಜಯ ಶ್ರೀಗಳನ್ನ ಉಚ್ಚಾಟನೆ ಮಾಡಿದಂತಹ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ ಅವರು ಶ್ರೀಗಳ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಬಾಗೇವಾಡಿಯಲ್ಲಿ ಶಾಸಕ ಯತ್ನಾಳ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕೂಡಲಸಂಗಮ ಪೀಠಕ್ಕೂ ಆ ಒಂದು ಟ್ರಸ್ಟ್ಗೂ ಕೂಡ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಅದು ಜಸ್ಟ್ ಕುಟುಂಬ ಟ್ರಸ್ಟ್, ಅದರಲ್ಲಿ ಇರೋದು ಕಳ್ಳರ ಕೂಟ ಅಂತ ಹೇಳಿ ರಿಯಾಕ್ಟ್ ಮಾಡಿದ್ದಾರೆ.
ಏನಾರ ಅಲ್ಲದು ಕೂಡಲ ಸಂಗಮ ಪೀಠಕ್ಕೂ ಆ ಟ್ರಸ್ಟಿಗೂ ಏನೂ ಸಂಬಂಧ ಇಲ್ಲ. ಅದು ಒಂದು ಕುಟುಂಬ ಟ್ರಸ್ಟು, ಅದು ಒಂದು ಕಳ್ಳರ ಕೂಟ. ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳ ಪೀಠಕ್ಕೆ ಯಾವುದೇ ಸಂಬಂಧ ಇಲ್ಲ. ಉಚ್ಚಾಟನೆ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ. ಅದ್ರ ಬಗ್ಗೆ ನಾವು ಮಾತಾಡಿಲ್ಲ. ಬೇಕಾಬಿಟ್ಟಿ ಏನಾರ ಬ್ಲ್ಯಾಕ್ ಮೇಲ್ ಮಾಡೋದೇನದಲ್ಲ, ಮಾಡಬಾರ್ದು. ಎಲ್ಲಿ ಆಸ್ತಿ ಮಾಡ್ಯಾರ, ಯಾವ ಸರ್ವೆ ನಂಬರ ಉತ್ತಾರೆ. ನೀವೇನು ಅಲ್ಕಟಗಿರಿ ಮಾಡಿರಲ್ಲ ಆ ಟ್ರಸ್ಟ್, ನಾವು ದಾಖಲೆ ಕೊಟ್ಟಿವಿ. ಒಂದು ಎರಡು ಕುಟುಂಬದ ಆಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ದಾಖಲೆ ಇಲ್ಲಾರ್ದನೆ ಆರೋಪ ಮಾಡುವಂಥವ್ರು ನಾಲಾಯಕರು, ಮೂರ್ಖರು. ನೋಡ್ರಿ, ಉಚ್ಚಾಟನೆ ಅಲ್ಲದು.